ವೀರೇಂದ್ರ ಹೆಗ್ಗಡೆಯವರು ಬಂದಿದ್ರು, ಬಂದು ಹೋದ್ರಲ್ಲ?
ಹಾಂ, ಬರ್ರಿ.
ಬಹುಶಃ ರಾಜ್ಯದಲ್ಲೇ ಅವರ ಕಷ್ಟ ಕಾಲದಲ್ಲಿ ನಾನು ತೆಗೆದುಕೊಂಡಂತ ನಿರ್ಧಾರ ರಾಷ್ಟ್ರೀಯ ಮಾಧ್ಯಮದವರು, ರಾಜ್ಯ ಮಾಧ್ಯಮದವರು, ಅನೇಕ ನಾಯಕರುಗಳೆಲ್ಲ ನನ್ನ ಪ್ರಶ್ನೆ ಮಾಡಿದ್ರು. ನಾನು ಏನ್ ತಿಳಿದಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ ಅಂತ. ನಾನು ಯಾವ ಒತ್ತಡಕ್ಕೂ ಮಣಿಯೋದಿಲ್ಲ, ನನ್ನ ಅನುಭವ ಏನಿದೆ ಅಂತ ಹೇಳಿದ್ದೇನೆ ಅಂತೇಳಿ ಹೇಳಿದೆ. ಈ ಬೆಳಗ್ಗೆ ಎಲ್ಲ ಪ್ರೆಸ್ ನಾನು ಕೇಳ್ತಾ ಇದ್ರು ಅವರ ಚಾರ್ಜ್ ಶೀಟ್ ಬಗ್ಗೆ. ನಾನೇನ್ ಹೇಳ್ಬೇಕು, ನೀವೇ ವ್ಯಾಖ್ಯಾನ ಮಾಡಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಬಿಟ್ಟು ಹೋದೆ. ಸಂಗೆ ವೀರೇಂದ್ರ ಹೆಗ್ಗಡೆಯವರು ಒಂದು ದೊಡ್ಡ ದೊಡ್ಡ ಧರ್ಮಸ್ಥಳ ಕ್ಷೇತ್ರವನ್ನು ನಡೆಸಿ ಅವ್ರ ಮೇಲೆ ಯಾವ ರೀತಿ ಷಡ್ಯಂತ್ರ ಆಯ್ತು, ಇಡೀ ಜೈನ ಸಮುದಾಯದವರು ಇಡೀ ದೇಶದಲ್ಲೇ ನನಗೆ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ನನಗೆ ಬಹಳ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಇವತ್ತು ಜೈನ್ ಬಾಂಧವರೆಲ್ಲ ಶಾಂತಿ, ಅಹಿಂಸೆ, ತ್ಯಾಗದ ಒಂದು ಸಂಕೇತ.